ಸಹಕಾರಿ ಕ್ಷೇತ್ರದ ಅತ್ಯಂತ ಮುತ್ಸದ್ದಿ ರಾಜಕಾರಣಿ ಎಂದೇ ಜಿಲ್ಲೆಯಲ್ಲಿ ಗುರುತಿಸಿಕೊಂಡಿರುವ ಶಿವಾನಂದ ಹೆಗಡೆ ಕಡತೋಕ ಅವರು ನಿರಂತರ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿಯೂ ಆಯ್ಕೆಯಾಗುತ್ತಿದ್ದಾರೆ. ಅದೇ ರೀತಿ ಹೊನ್ನಾವರ ಕಡತೋಕ ಚೌಕ ಗ್ರಾಮದ ವ್ಯವಸಾಯ ಸೇವಾ ಸಹಕಾರಿ ಸಂಘದ 2024ರಿಂದ 2029ರವರೆಗಿನ ಅಧಿಕಾರದ ಅವಧಿಯನ್ನು ಮತ್ತೆ ತನ್ನ ತೆಕ್ಕೆಗೆ ತೆಗೆದುಕೊಂಡಿದ್ದಾರೆ. ವ್ಯವಸಾಯಿ ಸಹಕಾರಿ ಸಂಘದ ಚುನಾವಣೆ ಘೋಷಣೆಯಾಗಿ ಡಿಸೆಂಬರ್ 13ರಿಂದ 19ರವರೆಗೆ ಅಭ್ಯರ್ಥಿಗಳಿಗೆ ನಾಮಪತ್ರ ಸಲ್ಲಿಸಲು ಅವಕಾಶ ನೀಡಲಾಗಿತ್ತು. ಕಳೆದ ಅವಧಿಯ ನಿರ್ದೇಶಕರ ಹೊರತಾಗಿ ಬೇರೆ ಯಾರೊಬ್ಬರೂ ಚುನಾವಣಾ ಕಣಕ್ಕೆ ಇಳಿಯದ ಕಾರಣ ಶಿವಾನಂದ ಹೆಗಡೆ ಕಡತೋಕ, ಸತೀಶ್ ಹೆಬ್ಬಾರ್ ನವಿಲ್ಗೋಣ್, ರಾಮಚಂದ್ರ ನಾಯ್ಕ್ ಗುಡ್ನಕಟ್ಟು, PS Bhat Kekkar, Shankar Bhat Kallatti, Ramachandra Bhat Navilgon, Suresh Patgar Chippihakkala, Naveen Kodibagilu Kadatoka, Mangala Bhat Ansalli, Roopa Hosabugowda Kekkar, Jumao Saver Fernandes Madigeri ಹೀಗೆ 11 ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧಿಕೃತ ಘೋಷಣೆಯೊಂದೇ ಬಾಕಿ ಇದೆ. ಈ ಸಂದರ್ಭದಲ್ಲಿ ಶಿವಾನಂದ ಹೆಗಡೆ ಕಡತೋಕ್ ಅವರು ಅವಿರೋಧವಾಗಿ ಆಯ್ಕೆಯಾಗಲು ಸಹಕರಿಸಿದ ಸಂಘದ ಸದಸ್ಯರಿಗೂ, ಹಿತೈಷಿಗಳಿಗೂ, ಊರ ನಾಗರಿಕರಿಗೂ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಸರ್ವರಿಗೂ ಅಭಿನಂದನೆ ಸಲ್ಲಿಸಿದ್ದಾರೆ.